ನಮಸ್ಕಾರ ಎಲ್ರಿಗೂ. ಇವತ್ತು ಕೆಲವೊಂದು ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಇದು ದಿನನಿತ್ಯ ಜೀವನಕ್ಕೆ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್. ಇದು ಎಲ್ಲರಿಗೂ ಸಹ ಉಪಯೋಗ ಆಗುವಂಥದ್ದೇ. ಅಥವಾ ಹೊಸದಾಗಿ ಕೆಲಸ ಅಂತೇಳಿ ಮನೆ ಕೆಲಸ ಮಾಡುವವರಿಗೂ ಸಹ ಇದು ಉಪಯೋಗ ಆಗ್ತದೆ, ಅಥವಾ ಗೊತ್ತಿಲ್ಲದೆ ಇದ್ದವರಿಗೆ ಸಹ ಇದು ಯೂಸ್ ಆಗ್ತದೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಟಿಪ್ಸ್ ಬಂದು, ಈಗ ಬಟ್ಟೆ ವಾಶ್ ಮಾಡೋದು ಅಂತ ಹೇಳಿದ್ರೆ ಎಲ್ಲರಿಗೂ ಸಹ ಒಂದು ದೊಡ್ಡ ಕೆಲಸ ಅಂತೇಳಿ ಅಂದ್ಕೊಳ್ತಾರೆ. ಅಂದರೆ ವಾಷಿಂಗ್ ಮಿಷಿನಿಗೆ ಸಹ ಬಟ್ಟೆ ಹಾಕುವಾಗ ಬಟ್ಟೆ ಕಲ್ಲರ್ ಹೋಗ್ತದೆ, ಮತ್ತು ಬಟನ್ ಕಿತ್ತು ಹೋಗ್ತದೆ, ಆಮೇಲೆ ಎಂಬ್ರಾಯ್ಡ್ರಿ ಹಾಳಾಗ್ತದೆ ಅನ್ನೋ ಅಂತ ಕೆಲವೊಬ್ಬರಿಗೆಲ್ಲ ಇದಿರ್ತದಲ್ಲ, ಅಂಥವರಿಗೆ ನಾನು ಹೇಳೋದು, ನೀವು ಯಾವಾಗಲೂ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕುವಾಗ ಅದನ್ನು ನೀವು ಉಲ್ಟಾ ಮಾಡಿ ಹಾಕಿ. ಉಲ್ಟಾ ಮಾಡಿ ಹಾಕೋದ್ರಿಂದ ಅದು ಎಂಬ್ರಾಯ್ಡ್ರಿ ಎಲ್ಲ ಕಿತ್ತು ಹೋಗೋದಿಲ್ಲ, ಆಮೇಲೆ ಬಟನ್ ಸಹ ಹೊರಟು ಹೋಗೋದಿಲ್ಲ. ಅಂದರೆ ನಾವೀಗ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಗೇನೆ ಹಾಕಿದರೆ ಬಟನ್ ಕಿತ್ತು ಹೋಗ್ತದೆ, ಅದು ಉಲ್ಟಾ ಮಾಡಿ ಹಾಕಿದರೆ ಏನಾಗೋದಿಲ್ಲ. ಹಾಗೆಯೇ ಅದು ಕಲ್ಲರ್ ಸಹ ಪೇಡ್ ಆಗೋದಿಲ್ಲ ಬಟ್ಟೆದು. ಆಮೇಲೆ ನಮಗೆ ಇದು ಎಂತ ಅಂತೇಳಿದರೆ, ಈಗ ಹೊಸ ಬಟ್ಟೆ ನಾವೇನಾದರೂ ಅದರಲ್ಲಿ ಮಿಕ್ಸ್ ಮಾಡಿ ಹಾಕೋದಿದ್ರೆ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಸಹ ನೀವು ಹಾಕಿ ವಾಶ್ ಮಾಡ್ಬೋದು. ಬಟ್ಟೆಯನ್ನು ಉಲ್ಟ ಹಾಕಿ ನೀವು ವಾಶ್ ಮಾಡೋದ್ರಿಂದ ನೋಡಿ ಒಂದು ಬಟನ್ ಕಿತ್ತು ಹೋಗೋದಿಲ್ಲ, ಮತ್ತು ಎಂಬ್ರಾಯ್ಡ್ರಿ ಸಹ ಹಾಳಾಗೋದಿಲ್ಲ, ಬ ಕಲ್ಲರ್ ಸಹ ನಿಮ್ಮ ಬಟ್ಟೆದು ಪೇಡ್ ಆಗೋದಿಲ್ಲ. ಖಂಡಿತ ನೀವು ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ. ನೆಕ್ಸ್ಟ್ ಬಂದು ಈಗ ಜೀನ್ಸ್ ಪ್ಯಾಂಟು ಮತ್ತು ಶರ್ಟ್ಸು ಅಥವಾ ಜಿಪ್ ಇರುವಂಥದ್ದು ಅದೆಲ್ಲ ಇದ್ದರೆ ಸಹ ನೀವು ವಾಷಿಂಗ್ ಮಿಷಿನಿಗೆ ಹಾಕೋಕ್ಕಿಂತ ಮೊದಲು ನೆನಪಲ್ಲಿ ಆ ಜಿಪ್ಪೆಲ್ಲ ನೀವು ಕ್ಲೋಸ್ ಮಾಡಿ ಮತ್ತೆ ನೀವು ಬಟ್ಟೆಯನ್ನು ವಾಷಿಂಗ್ ಮಿಷಿನಿಗೆ ಹಾಕಬೇಕಾಗ್ತದೆ. ಇಲ್ಲ ಅಂತೇಳಿದರೆ ನೋಡಿ, ಆ ಜಿಪ್ಪಿದು ಒಂದು ಇದಿರ್ತದಲ್ಲ, ಅದಕ್ಕೆ ಇನ್ನೊಂದು ಬಟ್ಟೆದು ಏನಾದರೂ ನೂಲು ಸಿಕ್ಕಾಕೊಂಡು ಅದು ಹರಿದು ಹೋಗುದು ಅಂಥದ್ದೆಲ್ಲ ಆಗ್ತದೆ. ಅದಕ್ಕೇ ಯಾವುದೇ ಥರದ್ದು ನಾವೀಗ ಬಟ್ಟೆ ಹಾಕೋದಿದ್ರೂ ಸಹ ಅದನ್ನು ಉಲ್ಟಾ ಮಾಡಿ ಜಿಪ್ ಕ್ಲೋಸ್ ಮಾಡಿ ಬಟನ್ ಎಲ್ಲ ಹಾಕಿ ವಾಷಿಂಗ್ ಮಿಷಿನಿಗೆ ನೀವು ಬಟ್ಟೆ ಹಾಕ್ಕೊಳ್ಬೋದು. ಆಗ ಕ್ಲೀನಾಗಿ ಸಹ ವಾಶ್ ಆಗಿ ಬರ್ತದೆ, ಬಟ್ಟೆ ಸಹ ಹರಿಯುವುದಿಲ್ಲ. ಇದು ಬಟ್ಟೆ ಒಗೆಯೋರಿಗೆ ತುಂಬ ಒಂದು ಯೂಸ್ ಆಗುವಂಥ ಟಿಪ್ಸ್ ಅಂತೇಳಿ ಅಂದ್ಕೊಳ್ತೇನೆ ನಾನು. ಎಲ್ಲಿ ವಾಶ್ ಮಾಡೋದಿದ್ರು ಸಹ ನೀವು ಇದನ್ನು ಬಕೆಟಲ್ಲಿ ಬಟ್ಟೆ ನೆನೆಸ್ಕೊಳ್ಳುವಾಗ ಸಹ ನಾವು ಇದನ್ನು ಹಾಕ್ಕೊಳ್ಬೋದು, ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ. ನೆಕ್ಸ್ಟ್ ಬಂದು ಇದು ಪೂಜಾ ರೂಮಿಗೆ ಒಂದು ಸಂಬಂಧಪಟ್ಟದ್ದು. ಅಂತೇಳಿದರೆ ಈಗ ಬೆಂಕಿ ಪಟ್ಟಿಗೆ ನಾವು ಗೀರ್ತೇವಲ್ಲ, ಒಮ್ಮೊಮ್ಮೆ ಕರೆಕ್ಟಾಗಿ ಉರಿತದೆ, ಇಲ್ಲ ಅಂತೇಳಿದರೆ ಅದು ಹತ್ತುವುದೇ ಇಲ್ಲ ಕಡ್ಡಿಗೆ. ಅಂದರೆ ಅದು ಸ್ವಲ್ಪ ಎಣ್ಣೆ ಪಸೆ ಅಥವಾ ಸ್ವಲ್ಪ ನೀರೇನಾದರೂ ತಾಗಿದಿದ್ರೆ ಹಾಗೆ ಆಗ್ತದೆ. ಅದಕ್ಕೆ ನೀವು ಸ್ವಲ್ಪ ನಾವೀಗ ಇದು ಪೌಡರ್ ಹಚ್ತೇವಲ್ಲ ಮುಖಕ್ಕೆ, ಯಾವುದೇ ಆದರೆ ಆಗಲಿ ಆ ಪೌಡರನ್ನು ನೀವು ಅದು ಬೆಂಕಿಪಟ್ಟಣದ ಎರಡೂ ಸೈಡಿಗೆ ಸಹ ಸ್ವಲ್ಪ ಪೌಡರ್ ಹಚ್ಚಬೇಕು. ಇಲ್ಲ ಅಂತೇಳಿದರೆ ವಿಭೂತಿ ಪ ಪುಡಿ ಇರ್ತದಲ್ಲ, ವಿಭೂತಿ ಹಚ್ಚೋರು ಮನೇಲೆಲ್ಲ ಇರ್ತದೆ, ಆ ಪೌಡರ್ ಇದ್ದರೂ ಸಹ ಅದನ್ನು ಸಹ ನೀವು ಹಚ್ಬೋದು ಅದಕ್ಕೆ. ಹಾಗೆ ಮಾಡೋದ್ರಿಂದ ಅದು ನಾವು ಈಗ ಕಡ್ಡಿಗೆ ಇರ್ತೇವೆ ನೋಡಿ, ಅದು ಸ್ವಲ್ಪ ಡ್ರೈ ಆಗ್ತದೆ ಎಣ್ಣೆ ಅಥವಾ ಏನಾದರೂ ಆಗಿದ್ದಿದ್ರೆ. ಅದು ಅಂದರೆ ಎಣ್ಣೆ ಎಲ್ಲ ಹೀರ್ಕೊಳ್ತದೆ, ಎಣ್ಣೆ ಆಗಲಿ ನೀರಿನ ಅಂಶ ಇದ್ದರೆ ಸಹ ಅದು ಪೌಡರ್ ಹಾಕಿರ್ತೇವಲ್ಲ ನಾವು, ಅದು ಹೀರ್ಕೊಳ್ತದೆ. ಆಮೇಲೆ ನಮಗೆ ದೀಪ ಎಲ್ಲ ಹಚ್ಚಲಿಕ್ಕೆ ಕರೆಕ್ಟ್ ಆಗ್ತದೆ. ಖಂಡಿತ ಈ ಟಿಪ್ಸ ತುಂಬ ಜನರಿಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಇನ್ನು ಅಕ್ಷತೆ ಮಾಡೋದು, ಈಗ ನಮಗೆ ಹಬ್ಬ ಹರಿದಿನ ಆ ಪೂಜೆ ಎಲ್ಲ ಮಾಡುವಾಗ ನಮಗೆ ಅಕ್ಷತೆ ಬೇಕಾಗ್ತದಲ್ಲ. ಕೆಲವೊಬ್ಬರು ಅಕ್ಷತೆಗೆ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾರೆ. ಖಂಡಿತ ನೀರು ಹಾಕಬೇಡಿ ನೀವು. ಅಕ್ಷತೆ ಅಂತೇಳಿದರೆ ನೀರು ಹಾಕಿ ಮಾಡ್ಕೊಳ್ಳುವಾಗ ಕರೆಕ್ಟಾಗಿ ನಾವು ಮಿಕ್ಸ್ ಮಾಡುವಾಗ ಅಕ್ಕಿ ಕಟ್ಟಾಗೋ ಚಾನ್ಸಸ್ ಇರ್ತದೆ ಸ್ಮೂತಾಗಿ. ಅದಕ್ಕೆ ನೀವು ಅದಕ್ಕೆ ಸ್ವ ಅಂದರೆ ಈಗ ಅಕ್ಷತೆ ಮಾಡ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಆಮೇಲೆ ಸ್ವಲ್ಪ ಅರಿಶಿಣ ಸೇರಿಸಿ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಿಕ್ಸ್ ಮಾಡೋದ್ರಿಂದ ನಿಮಗೆ ಅಕ್ಷತೆ ರೆಡಿ ಆಗ್ತದೆ ಮತ್ತು ಹಾಳಾಗೋದಿಲ್ಲ. ಈಗ ತುಪ್ಪ ಎಲ್ಲ ಹಾಕೋದ್ರಿಂದ ಹಾಳಾಗೋದಿಲ್ಲ. ನಾನು ತುಂಬ ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಈಗ ಸಕ್ಕರೆ ಡಬ್ಬಿಗೆ ತುಂಬ ಇರುವೆ ಬರ್ತದಲ್ಲ, ಆಗ ನೀವು ಆ ಸಕ್ಕರೆ ಡಬ್ಬಿ ಒಳಗಡೆ ಸ್ವಲ್ಪ ಲವಂಗ, ಒಂದು ನಾಲ್ಕೈದು ಲವಂಗ ನೀವು ಹಾಕಿಟ್ಟರೆ ಇರುವೆ ಖಂಡಿತ ಬರೋದಿಲ್ಲ. ಖಂಡಿತ ಈ ಟಿಪ್ಸ್ ನೀವು ಯೂಸ್ ಮಾಡಿ ನೋಡಿ, ಇದು ತುಂಬ ಜನರಿಗೆ ಯೂಸ್ ಆಗ್ತದೆ ಅಂತ ಹೇಳಿದರೆ, ಯಾವಾಗ ನೋಡಿದ್ರು ನಮ್ಮ ಈಗ ಅಡುಗೆ ಕೋಣೆಯಲ್ಲಿ ಇರುವೆ ಬಂದೇ ಬ ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇರುವೆ ಎಲ್ಲ ಬರುವುದು, ಅಂದರೆ ಅದು ಬಿಸಿಲು ತಡಲಿಕ್ಕೆ ಆಗೋದು, ಹಾಗೆ ಎಲ್ಲ ಹೊರಗಡೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಹಾಗೆ ನಮ್ಮ ಅಡುಗೆ ಮನೆಯಲ್ಲಿ ಇರುವೆಗಳ ಕಾಟ ಜಾಸ್ತಿ ಇರ್ತದೆ. ನೀವೀಗ ಸಕ್ಕರೆ ಡಬ್ಬಿಗೆ ಒಂದು ನಾಲ್ಕೈದು ಲವಂಗ ಎಲ್ಲ ಹಾಕಿಟ್ಟರೆ ಖಂಡಿತ ಇರುವೆ ಬರುವುದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಇನ್ನೊಂದು ಟಿಪ್ಸ್ ಅಂತ ಹೇಳಿದರೆ ಹುಳಿ. ಈಗ ಹುಳಿ ಸ್ವಲ್ಪ ನಾವು ಜಾಸ್ತಿ ಸ್ಟಾಕ್ ಮಾಡಿ ಎಲ್ಲ ಇಟ್ಟರೆ ಅದು ಒಂಥರ ಬೂಸ್ಟ್ ಹಿಡ್ದಾಗೆ ಅಥವಾ ಹುಳ ಬರಲಿಕ್ಕೆಲ್ಲ ಸ್ಟಾರ್ಟ್ ಆಗ್ತದಲ್ಲ. ಅದಕ್ಕೆ ನೀವು ಫಸ್ಟಿಗೆ ಹುಳಿ ತಂದ ಮೇಲೆ ಕ್ಲೀನಾಗಿ ಅದರಲ್ಲಿ ಒಂದು ದಾರ ಎಲ್ಲ ಇರ್ತದಲ್ಲ, ಬೀಜ ದಾರ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ. ಕ್ಲೀನ್ ಮಾಡಿದ ನಂತರ ನೀವು ಒಂದು ಪಿಂಗಾಣಿಯಲ್ಲಿ ನೀವು ಸ್ಟಾಕ್ ಮಾಡಿಟ್ಟರೆ ಒಳ್ಳೇದು. ಪಿಂಗಾಣಿ ಪಾತ್ರೆ ಸಿಗ್ತದಲ್ಲ, ನಾವೀಗ ಉಪ್ಪೆಲ್ಲ ಹಾಕಿಡ್ತೇವೆ ನೋಡಿ, ಅಂಥದ್ರಲ್ಲಿ ಸ್ಟಾಕ್ ಮಾಡಿ ಇಟ್ಟರೆ ಒಳ್ಳೆಯದು. ಈಗ ನೀವು ಸ್ಟಾಕ್ ಮಾಡಿ ಇಡುವಾಗ ಅಡಿಯಲ್ಲಿ ಹುಳಿ ಹಾಕ್ತಿರಲ್ಲ, ಅದ್ರ ಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕಿ, ಅದರ ನಂತರ ಮತ್ತೆ ನೀವು ಹುಳಿ ಹಾಕಿ, ಹಾಗೆ ಲೇಯರ್ ಬೈ ಲೇಯರ್ ಅಂದರೆ ಉಪ್ಪು ಹಾಕಿ ಹುಳಿ ಹಾಕಿ ಉಪ್ಪು ಹಾಕಿ ಹುಳಿ ಹಾಕಿ ಆ ಥರ ನೀವು ಮಾಡಿ ಇಟ್ಟರೆ ಎಷ್ಟು ದಿನ ತನಕ ನಿಮ್ಮ ಹುಳಿನ ಸ್ಟಾಕ್ ಮಾಡಿ ಇಟ್ಟರೂ ಸಹ ಹಾಳಾಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ ಟಿಪ್ಸ್ ಸಹ. ಪ್ರತಿದಿನ ಅಂದರೆ ಡೈಲಿ ಊಟ ಆಗಿ ನಾವೆಲ್ಲ ಮಲ್ಕೊಳ್ಳುವಾಗ ಒಂದು ಏಲಕ್ಕಿಯನ್ನು ತಿನ್ನೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗ್ತದೆ. ಮತ್ತು ನಿದ್ರೆ ಏನಾದರೂ ಬರೋದಿಲ್ಲ ಅಂತೇಳಿದರೆ ಖಂಡಿತವಾಗ್ಲೂ ನಿದ್ರೆ ಬರ್ತದೆ. ಇದರಲ್ಲಿ ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ. ಯಾರಿಗಾದರೂ ನಿದ್ರೆ ಬರೋದಿಲ್ಲ, ನಿದ್ರೆ ಕಮ್ಮಿ ಅಂತ ಹೇಳುವವರು ಒಂದು ಏಲಕ್ಕಿ ನೀವು ರಾತ್ರಿ ಮಲ್ಕೊಳ್ಳುವಾಗ ತಿಂದು ನೋಡಿ, ನಿದ್ರೆ ನಿಜವಾಗ್ಲೂ ಒಳ್ಳೆ ರೀತಿಯಲ್ಲಿ ಬರ್ತದೆ. ಟ್ರೈ ಮಾಡಿ ನೋಡಿ ನೀವು. ತೆಂಗಿನೆಣ್ಣೆ ಎಲ್ಲದಕ್ಕೂ ಸಹ ಬೆಸ್ಟ್ ಅಂತ ಹೇಳ್ತೇನೆ ನಾನು. ಕೂದಲಿಂದ ಹಿಡಿದು ಪಾದದ ತನಕ ಸಹ ನಮಗೆ ಅದು ಅದರಿಂದ ನಮಗೆ ತುಂಬ ಉಪಯೋಗ ಉಂಟು. ಹಾಗೆಯೇ ನಮ್ಮ ಸ್ಕಿನ್ನಿಗೆ ಸಹ ತುಂಬ ಒಳ್ಳೆಯದು ತೆಂಗಿನೆಣ್ಣೆ. ಈಗ ಏನಾದರೂ ನಿಮ್ಮ ಸ್ಕಿನ್ನು ಸ್ವಲ್ಪ ಸುಕ್ಕುಗಟ್ಟಿದ ಹಾಗೆ ಆಗ್ತಾ ಉಂಟಂತೇಳಿದರೆ ನೀವು ರಾತ್ರಿ ಮಲಗೋಕ್ಕಿಂತ ಮೊದಲು ಒಂದು ನಾಲ್ಕೈದು ಡ್ರಾಪ್ಸ್ ಅಷ್ಟು ತೆಂಗಿನೆಣ್ಣೆ ತೊಗೊಂಡು ಚಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ ಮುಖಕ್ಕೆ. ಒಂದು ಎರಡು ಮೂರು ನಿಮಿಷ ಐದು ನಿಮಿಷ ಹಾಗೆ ಮಸಾಜ್ ಮಾಡಿ ಬಿಟ್ಬಿಡಿ. ಬೆಳಿಗ್ಗೆ ಎದ್ದು ಫೇಸ್ ವಾಶ್ ಮಾಡಿ ನೀವು.
ಹಾಗೆ ಮಾಡೋದ್ರಿಂದ ಸಹ ನಿಮ್ಮ ಚರ್ಮ ಉಂಟಲ್ಲ, ಅದು ಸುಕ್ಕುಗಟ್ಟುವುದಿಲ್ಲ, ಕ್ಲೀನಾಗಿ ಇರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ನಿಜವಾಗ್ಲೂ ತುಂಬ ಒಳ್ಳೆಯ ಒಂದು ಟಿಪ್ಸ್ ಅಂತ ಹೇಳ್ತೇನೆ ನಾನು. ಹಾಗೆಯೇ ಈಗ ಬೇಸಿಗೆ ಕಾಲ, ಬಿಸಿಲಿನಿಂದ ನಮಗೆ ಇದು ನಮ್ಮ ಈ ಸ್ಕಿನ್ನೆಲ್ಲ ಉಂಟಲ್ಲ, ಇಲ್ಲಿ ಚರ್ಮ ಎಲ್ಲ ಉಂಟಲ್ಲ, ಒಂಥರ ಟ್ಯಾನ್ ಆದಾಗೆ ಆಗ್ತದಲ್ಲ, ಕಪ್ಪು ಕಪ್ಪು ಕಲೆ ಥರ ಆಗ್ತದೆ ನೋಡಿ. ಅದಕ್ಕೆ ಸಹ ನೀವು ಒಂದು ಮೂರ್ನಾಲ್ಕು ಡ್ರಾಪ್ಸ್ ಅಷ್ಟು ತೆಂಗಿನೆಣ್ಣೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿ, ಅದರ ನಂತರ ನೀವು ಮಿಕ್ಸ್ ಮಾಡಿ ತೆಂಗಿನೆಣ್ಣೆ ಜೊತೆಲಿ ನಿಂಬೆಹಣ್ಣಿನ ರಸ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಅದರ ನಂತರ ನೀವು ಸ್ವಲ್ಪ ಹೊತ್ತು ಬಿಟ್ಟು ಸೋಪಿಂದ ಮುಖ ವಾಶ್ ಮಾಡ್ಕೊಳ್ಳಿ. ಇದರಿಂದ ಸಹ ಮುಖ ಕ್ಲೀನಾಗಿ ಆಗ್ತದೆ. ಈಗ ಹೊರಗಡೆ ಹೋಗಿ ಬಂದ ಮೇಲೆಲ್ಲ ಆ ಥರ ಎಲ್ಲ ಮಾಡಿಕೊಂಡ್ರೆ ಮುಖ ಕ್ಲೀನ್ ಆಗ್ತದೆ. ನಂತರ ನೀವು ಈ ತೆಂಗಿನೆಣ್ಣೆಗೆ ಅಂದರೆ ಕೊಬ್ಬರಿ ಎಣ್ಣೆಗೆ ಒಂದು ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ನೀವು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಈಗ ಸ್ಕಿನ್ನಲ್ಲಿ ಏನಾದರೂ ಒಂದು ಧೂಳು ಥರ ಎಲ್ಲ ಇದ್ದರೆ ಸಹ ಹೋಗ್ತದೆ, ಮತ್ತು ಸಹ ಕಮ್ಮಿ ಆಗ್ತದೆ. ಇದನ್ನು ನೀವು ಈ ಸಕ್ಕರೆ ಮತ್ತು ತೆಂಗಿನೆಣ್ಣೆ ಮಿಕ್ಸ್ ಮಾಡಿದ್ದು ಖಾಲಿ ಮುಖಕ್ಕೆ ಮಾತ್ರ ಅಲ್ಲ, ನಮ್ಮ ಈ ಮೊಣಕೈ ಇಲ್ಲಿ ಇಲ್ಲೆಲ್ಲ ಕಪ್ಪಾಗಿರ್ತದೆ ನೋಡಿ, ಅದಕ್ಕೆ ಸಹ ನಾವು ಹಚ್ಚಿ ಅದನ್ನು ಮಸಾಜ್ ಮಾಡ್ಕೊಳ್ಬೋದು. ಅದರಿಂದ ಇಲ್ಲಿ ಮೊಣಕೈ ಎಲ್ಲ ಕಪ್ಪಾಗಿರ್ತದಲ್ಲ, ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ತೆಂಗಿನೆಣ್ಣೆಯಿಂದ ನಮಗೆ ತುಂಬ ಉಪಯೋಗ ಉಂಟು. ನಾನು ಆ ತುಂಬ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ ಆದಷ್ಟು. ಇದು ಖಾಲಿ ಹುಡುಗಿಯರಿಗೆ ಮಾತ್ರ ಅಂತಲ್ಲ, ಈಗ ತೆಂಗಿನೆಣ್ಣೆದು ನಾನು ಟಿಪ್ಸ್ ನಿಮ್ಗೆ ಹೇಳಿದ್ದು ಖಾಲಿ ಹುಡುಗಿಯರಿಗಂತಲ್ಲ, ಹುಡುಗರು ಸಹ ಈ ಥರ ಎಣ್ಣೆ ಎಲ್ಲ ಮುಖಕ್ಕೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೋದು. ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಖಂಡಿತ ನಿಮಗೆ ರಾತ್ರಿ ಮಲ್ಕೊಳ್ಳುವಾಗ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ, ನಿಮಗೆ ಎಣ್ಣೆ ಇದ್ದರೆ ನಿದ್ರೆ ಬರೋದಿಲ್ಲ ಅಂತೇಳಿದರೆ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಮತ್ತು ಮುಖ ಎಲ್ಲ ತೊಳೆದು ನೀವು ಮಲ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ. ಹುಡುಗಿಯರು ಹುಡುಗರು ಅಂತೇಳಿ ಏನು ಇದಿಲ್ಲ, ಈ ತೆಂಗಿನ ಎಣ್ಣೆ ಯಾರು ಸಹ ಯೂಸ್ ಮಾಡ್ಬೋದು. ಅವರು ನನ್ನ ಹತ್ರ ಹೇಳ್ತಾಯಿದ್ರು ಈ ಜಿರಳೆ ಕಾಟಕ್ಕೆ ಎಷ್ಟು ಮ ಇದು ಮಾಡಿದರೂ ಸಹ ಹೋಗುವುದಿಲ್ಲ ಅಂತೇಳಿ. ಖಂಡಿತ ಸುಲಭವಾಗಿ ಒಂದು ನಾನು ಹೇಳ್ತೇನೆ, ಈ ಕಹಿ ಬೇವಿನ ಎಲೆ ನಿಮಗೆ ಸಿಕ್ಕಿದರೆ ಅದನ್ನು ಸ್ವಲ್ಪ ಹೊತ್ತು ಒಣಗಿಸಿ ನೀವು ಪುಡಿ ಮಾಡಿ ಇಟ್ಟರೆ ಸಹ ಒಳ್ಳೆಯದು. ಮಾತ್ರ ನೀವೊಂದು ಎರಡು ಮೂರು ದಿನ ಮಾಡಬೇಕಾಗ್ತದೆ. ಈಗ ರಾತ್ರಿ ಮಲಗೋಕ್ಕಿಂತ ಮೊದಲು ಈಗ ಜಿರಳೆ ಎಲ್ಲ ಯಾವ್ಯಾವ ಸೈಡಿಂದ ಬರ್ತಂತೇಳಿ ನಮಗೆ ಸಾಧಾರಣ ಮಟ್ಟಿಗೆ ಗೊತ್ತಿರ್ತದಲ್ಲ, ಒಂದು ಬೇಸಿನ ಕೆಳಗಡೆಯಿಂದ ಅಥವಾ ವಾಷಿಂಗ್ ಮಿಷಿನು ಆ ಕಡೆಯಿಂದ, ಬಾತ್ರೂಮಿಂದ, ಅಥವಾ ನಾವು ಎಲ್ಲಾದರೂ ಒಂದು ಸ್ವಲ್ಪ ಸಾಮಾನೆಲ್ಲ ಸ್ಟಾಕ್ ಮಾಡಿರ್ತೇವೆ ಅಲ್ಲಿಂದ, ಹಾಗೆಲ್ಲ ಬರ್ತಾ ಇರ್ತದಲ್ಲ. ಆ ಇದು ಕೈ ಬೇವಿನ ಎಲೆ ನಾವು ಒಣಗಿಸಿ ಪುಡಿ ಮಾಡಿ ಇಡ್ತೇವೆ ನೋಡಿ, ಆ ಪೌಡರನ್ನು ಆ ಜಾಗಕ್ಕೆಲ್ಲ ಸ್ವಲ್ಪ ನೀವು ಹಾಕಿಡಿ. ಆ ಸ್ಮೆಲ್ಲಿಗೆ ಜಿರಳೆ ಬರುವುದೇ ಇಲ್ಲ. ಒಂದು ಎರಡು ಮೂರು ದಿನ ಆದರೂ ನೀವು ಇದನ್ನು ಕಂಟಿನ್ಯೂ ಮಾಡಿ, ಆಗ ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ತದೆ. ಮತ್ತು ಇದರಿಂದ ಸೈಡ್ ಎಫೆಕ್ಟ್ ಏನಿಲ್ಲ ಈ ಬೇವಿನ ಎಲೆ. ಮತ್ತು ಅಂದರೆ ನಾವೀಗ ಮೆಡಿಸಿನ್ ಎಲ್ಲ ತಂದು ಹಾಕ್ಬೋದು, ಆದರೆ ಅದು ಚಿಕ್ಕ ಮಕ್ಕಳಿರೋ ಮನೆಯಲ್ಲೆಲ್ಲ ಸ್ವಲ್ಪ ಡೇಂಜರ್ ಅಲ್ವಾ. ಅದಕ್ಕೆ ನಾನು ಹೇಳೋದು ಈ ಥರ ಒಂದು ಕಹಿ ಬೇವಿನ ಎಲೆ ಅದೆಲ್ಲ ತಂದು ನೀವು ಮಾಡಿದರೆ ಇದರಿಂದ ಏನು ತೊಂದರೆ ಇಲ್ಲ. ನೀವು ಆ ಥರ ಸಹ ಮಾಡ್ತಾ ಬಂದರೆ ಜಿರಳೆ ಕಾಟ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಅರ್ಜೆಂಟಿಗೆ ನೋಡಿ ಕತ್ರಿ ಎಲ್ಲ ನಮಗೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಮೊಂಡಾಗಿರ್ತದಲ್ಲ, ಆ ಟೈಮಲ್ಲಿ ಒಂದು ಸಿಂಪಲ್ ಆದ ಒಂದು ಟಿಪ್ಸ್ ಅಂತ ಹೇಳಿದರೆ ನೋಡಿ, ಪೇಪರ್ ಸಹ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಈಗ ಅಂಗಡಿಗೆ ಎಲ್ಲಾದರೂ ಹೋದಾಗ ಈ ಫಾಯಿಲ್ ಶೀಟಲ್ಲಿ ಸಿಗ್ತದೆ ನೋಡಿ, ಅದನ್ನು ತಂದು ನೀವು ಫೋಲ್ಡ್ ಮಾಡಬೇಕು. ಫೋಲ್ಡ್ ಅಂತ ಹೇಳಿದರೆ ಒಂದು ನಾಲ್ಕೈದು ಫೋಲ್ಡ್ ಥರ ಮಾಡ್ಕೊಳ್ಬೇಕಾಗ್ತದೆ ನೋಡಿ. ಈ ಥರ ಫೋಲ್ಡ್ ಮಾಡಬೇಕು, ಒಂದು ನಾಲ್ಕೈದು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ನೀವು ಸೀಸರ್ ಉಂಟಲ್ಲ ಅದನ್ನು ಕಟ್ ಮಾಡಬಾರ್ದು. ಈ ಥರ ಈ ಹೀಗೆ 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 ಮಾಡ್ತಾ ಹೋಗಬೇಕು ಆ ಫಾಯಿಲ್ ಶೀಟಿಗೆ. ಆಗ ಇದು ಉಂಟಲ್ಲ ಶಾರ್ಪ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ತುಂಬ ಯೂಸ್ಫುಲ್ ಆಗಿದೆ, ತುಂಬ ಸುಲಭ ಮಾಡಲಿಕ್ಕೆ ಸಹ ಇದು. ಆಮೇಲೆ ಇನ್ನೊಂದು ಅಂತ ಹೇಳಿದರೆ, ನಿಮಗೀಗ ಚಾಕು ಅದು ಸಹ ನಿಮಗೆ ಶಾರ್ಪ್ ಇಲ್ಲ ಅಂತ ಹೇಳಿದರೆ, ಈಗ ಇದು ನಾವು ಕಾಫಿ ಎಲ್ಲ ಕುಡಿತೇವೆ ನೋಡಿ, ಮಗ್, ಆ ಮಗ್ಗಿದು ಉಲ್ಟ ಹಾಕಿ ಆ ಉಲ್ಟದು ಇದಿರ್ತದಲ್ಲ, ಅಲ್ಲಿ ಸ್ವಲ್ಪ ನೀವು ತಿನ್ನೋ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಆ ಚಾಕು ಉಂಟಲ್ಲ, ಈ ಚಾಕು ಅಂತೇಳಿ ಅಂದ್ಕೊಳ್ಳಿ, ಅದನ್ನು ನೀವು ಅದ ಇದು ಉಪ್ಪು ಹಾಕಿ ನಾವು ಕಪ್ಪು ಮೇಲೆ ನಾವು ಕಪ್ಪು ಉಲ್ಟ ಮಾಡಿ ಉಪ್ಪು ಹಾಕಿರ್ತೇವಲ್ವ, ಆ ಸೈಡ್ ಇದು ರೌಂಡ್ ಶೇಪ್ ಇರ್ತದೆ ನೋಡಿ, ಅದಕ್ಕೆ ನೀವು ಇದನ್ನು ಸ್ವಲ್ಪ ಉಜ್ಜಬೇಕು ಚಾಕುನ ಎರಡು ಸೈಡಲ್ಲಿ. ಹೀಗೆ ಮಾಡೋದ್ರಿಂದ ಕತ್ತರಿ ಆಗಲಿ ಅಥವಾ ಚಾಕು ಆಗಲಿ ನೀವು ಸಾಣೆ ಹಿಡ್ದಾಗೇ ಆಗ್ತದೆ, ತುಂಬ ಶಾರ್ಪ್ ಸಹ ಆಗ್ತದೆ. ಶಾರ್ಪ್ ಆದಾಗ ಸ್ವಲ್ಪ ಕಟ್ಟೆಲ್ಲ ಮಾಡುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ನೀವು ಮಾಡಿ. ಖಂಡಿತ ಈ ಟಿಪ್ಸ್ ಸಹ ತುಂಬ ಜನರಿಗೆ, ಅದರಲ್ಲೂ ನಮ್ಮ ಅಡುಗೆ ಮನೆಯಲ್ಲಿ ಇರುವವರಿಗೆ ತುಂಬ ಹೆಲ್ಪ್ ಆಗ್ತದೆ ಅಂದ್ಕೊಳ್ತೇನೆ ನಾನು. ಇಷ್ಟು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಯಾವುದು ಟಿಪ್ ನಿಮಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.